ಹಾಯ್, ನಮಸ್ಕಾರ. Welcome back to my Laharis family YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನೆಲ್ ನೋಡ್ತಿದ್ದೀರಾ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ವರ್ಕ್ ಮಾಡೋ ಶಾಪ್ ಬಗ್ಗೆ ನಾನು ಹೇಳ್ತೀನಿ. ನಮ್ಮ ಶಾಪ್ ಸುಮಾರು 15 ವರ್ಷದಿಂದ ನಮ್ಮ ಶಾಪ್ ನಡೀತಾ ಉಂಟು. ಈ ಶಾಪ್ ಇರೋದು ನಿಡ್ಲೆ ಎಂಬ ಊರಲ್ಲಿ. ನಮ್ಮ ಶಾಪ್ ನೇಮ್ ಬಂದ್ಬಿಟ್ಟು Vardhaman Coconut Oil Mill and Spices. ನಮ್ಮ ಶಾಪಿಗೆ ಬರಬೇಕಾದ್ರೆ ಧರ್ಮಸ್ಥಳ to ಕುಕ್ಕೆ ರೋಡಲ್ಲಿ, ಧರ್ಮಸ್ಥಳದಿಂದ ಸುಮಾರು 5 ಕಿಲೋಮೀಟರ್ ದೂರದಲ್ಲಿ ನಮ್ಮ ಶಾಪ್ ನೋಡೋದಕ್ಕೆ ಸಿಗ್ತದೆ. ನಮ್ಮ ಶಾಪ್ ಬಗ್ಗೆ ನಾನೇ ಒಂದು ವಿಡಿಯೋ ಮೊದಲೇ ಅಪ್ಲೋಡ್ ಮಾಡಿದ್ದೆ ನಾನು. ನಮ್ಮ ಶಾಪ್ ನೋಡೋಕೆ ತುಂಬಾ ಅಟ್ರಾಕ್ಟಿವ್ ಕೂಡ ಆಗಿ ಉಂಟು. ನಮ್ಮ ಶಾಪ್ ಬಂದ ತಕ್ಷಣ ಏನಪ್ಪಾ ಈ ರೇಂಜ್ಗೆ ಐಟಮ್ ಇಟ್ಟಿದ್ದಾರೆ ಅಂತ ಅನ್ಕೊಳ್ಬೇಕು. ನಮ್ಮ ಶಾಪ್ ಇದ್ದು ಮೈನ್ ಬಿಸ್ನೆಸ್ ಕೊಕೊನಟ್ ಆಯಿಲ್ ಜೊತೆಗೆ ಹನಿ, ಗುಲ್ಕನ್, ಕ್ಯಾಸ್ಟರ್ ಆಯಿಲ್, ಆಲ್ಮಂಡ್ ಆಯಿಲ್ ಹಾಗೆ ಅನೇಕ ಐಟಮ್ ಕೂಡ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್ ಆಗಿ ಕೂಡ ಉಂಟು. ನಮ್ಮ ಅಂಗಡಿಯಲ್ಲಿ ಮಕ್ಕಳಿಗೆ ಬೇಕಾದ ಆಟ ವಸ್ತುಗಳು, ಕೆಲವೊಂದು ಆಟಿಕೆ ಎಲ್ಲ ಮಕ್ಕಳ ಕೈಗೆ ಸಿಗುವ ಹಾಗೆ ಎಲ್ಲ ಐಟಮ್ ಇಟ್ಟಿರ್ತೀವಿ. ನಮ್ಮದು ಮೈನ್ ಬಿಸ್ನೆಸ್ ಆಯಿಲ್ ಆಗಿರುವುದರಿಂದ ಕಸ್ಟಮರ್ಗಳಿಗೆ ನಾವು ಗಾಣದಿಂದಲೇ ಕೊಬ್ಬರಿಯನ್ನು ಎಣ್ಣೆ ಮಾಡಿ ಕೊಡ್ತೀವಿ. ನಮ್ಮ ಶಾಪ್ ಯಾವ ರೀತಿಯಾಗಿ ನಾವು ಐಟಮ್ ಎಲ್ಲ ಜೋಡಿಸ್ತೀವಿ ಅಂತ ಬನ್ನಿ, ನಮ್ಮ ಶಾಪನ್ನು ಈಗ ಹೇಗಿದೆ ಅಂತ ನೋಡ್ಕೊಂಡು ಬರುವ. ನಮ್ಮ ಶಾಪಲ್ಲಿ ಹೇಗೆ ತಿರುಗಿ ನೋಡಿದ್ರು ಕೂಡ ಫುಲ್ ಐಟಮೇ ಕಾಣಿಸ್ತದೆ. ನೀವೇ ನೋಡ್ಬೋದು ಈ ವಿಡಿಯೋದಲ್ಲಿ. ನಮ್ಮ ಮೈನ್ ಬಿಸ್ನೆಸ್ ಕೊಕೊನಟ್ ಆಯಿಲ್ ಆಗಿರೋದ್ರಿಂದ ಗಾಣ ಪ್ರಾಮುಖ್ಯತೆ ಕೊಡ್ತೀವಿ. ಅದಕ್ಕಂತಲೇ ಕಸ್ಟಮರಿಗೆ ದೂರದಿಂದಲೇ ಐಡೆಂಟಿಫೈ ಮಾಡಬೇಕು ಅಂತ ಕೊಕೊನಟ್ ಆಯಿಲ್ ಮಿಲ್ ಅಂಗಡಿ ಅಂತ ಕಾಣಬೇಕು ಅಂತ ಸಪ್ರೇಟ್ ಆಗಿ ಒಂದು ಪ್ಲೇಸ್ ಕೂಡ ಮಾಡಿಟ್ಟಿದ್ದೇವೆ. ಕಸ್ಟಮರ್ ಫಸ್ಟ್ ಬಂದು ನಿಲ್ಲೋದೇ ಈ ಪ್ಲೇಸ್ ಅಲ್ಲಿ. ಈ ಶಾಪ್ನ ಒಳಗಡೆ ಹೋಗ್ಬೇಕಾದ್ರೆ ಈ ಪ್ಲೇಸ್ಗೆ ಬಂದು ಐಟಮ್ ಎಲ್ಲ ಜಾಸ್ತಿ ಇಲ್ಲೇ ನೋಡ್ತಾರೆ. ಎಲ್ಲ ಕಸ್ಟಮರ್ಗೆ ಬೇಕಾದ ಐಟಮ್ ಎಲ್ಲ ಇಲ್ಲೇ ಇಟ್ಟಿರ್ತೀವಿ. ಯಾಕಂದ್ರೆ ಫುಲ್ ರಶ್ ಆದಾಗ ತಕ್ಷಣ ಐಟಮ್ ಕೊಡ್ಬೇಕಲ್ಲ, ಅದಕ್ಕೋಸ್ಕರ ಒಂದೇ ಕಡೆ ಎಲ್ಲ ಫಿಕ್ಸ್ ಮಾಡಿರ್ತೀವಿ. ಈ ಪ್ಲೇಸ್ನಲ್ಲಿ ತಕ್ಷಣ ಬಂದು ಕೊಡ್ಬೇಕಲ್ಲ, ಅದಕ್ಕೋಸ್ಕರ ಎಲ್ಲ ಐಟಮ್ ಈ ಪ್ಲೇಸ್ನಲ್ಲಿ ಇರುತ್ತೆ. ಮ್ಯಾನುಫ್ಯಾಕ್ಚರ್ ಆಗಿರುವ ಕೆಲವೊಂದು ಐಟಮ್ ಎದುರುಗಡೆನೆ ಕಸ್ಟಮರ್ಗೆ ಕಾಣುವ ರೀತಿ ಇಟ್ಟಿರ್ತೀವಿ. ಸ್ವೀಟಿಗೆ ಅಂತಲೇ ಒಂದು ಸಪರೇಟ್ ಆಗಿ ಒಂದು ಸ್ಟ್ಯಾಂಡ್ ಮಾಡಿಟ್ಟಿದ್ದೇವೆ. ಅದರಲ್ಲಿ ಸ್ವೀಟ್, ಹಲ್ವಾದ ಐಟಮ್ ಎಲ್ಲ ಇರುತ್ತೆ. ಡ್ರೈ ಫ್ರೂಟ್ಸ್ ಹಾಗೂ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್ ಮಾಡೋ ಟೀ ಪೌಡರ್ ಇಡುವ ಪ್ಲೇಸ್ ಈ ಪ್ಲೇಸ್ ಆಗಿದೆ. ನೀವೇ ನೋಡ್ಬೋದು ಡ್ರೈ ಫ್ರೂಟ್ಸ್ ಅನ್ನು ಹೇಗೆ ಲೈನ್ ಆಗಿ ಜೋಡಿಸಿದ್ದೇವೆ ಮತ್ತು ಟೀ ಪೌಡರ್ ಅನ್ನು ಯಾವ ರೀತಿಯಾಗಿ ಜೋಡಿಸಿದ್ದೇವೆ ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು.
ಈ ಪ್ಲೇಸ್ ಸ್ಪೈಸಸ್ ಇಡುವಂತ ಪ್ಲೇಸ್ ಆಗಿದೆ. ಚಕ್ಕೆ, ಲವಂಗ, ಮೆಣಸು, ಜಾಜಿಪತ್ರೆ, ಜಾಜಿಕಾಯಿ, ಸ್ಟಾರ್, ಸಾಜೀರಾ, ಓಂಕಾಳು, ಮೆಂತೆ, ಸಾಸಿವೆ, ಗಸಗಸೆ, ಲೀಫ್ ಕೆಲವೊಂದು ಐಟಂ ಇಲ್ಲೇ ಸಿಗುತ್ತದೆ. ಇದು ದೇವರಿರುವ ರೂಮ್ ಹಾಗೂ ಪಿಕಲ್ಸ್, ಹಪ್ಪಳ, ಜ್ಯೂಸ್ ಐಟಂ ಇಡುವಂತ ಪ್ಲೇಸ್ ಮತ್ತೆ ಮಕ್ಕಳಿಗೆ ಆಟವಾಡುವಂತ ಕೆಲವೊಂದು ಐಟಂ ಕೂಡ ನಾವು ಕೆಳಗೇನೆ ಮಕ್ಕಳಿಗೆ ಕೈಗೆ ಸಿಗುವ ಹಾಗೆ ಇಟ್ಟಿರ್ತೀವಿ. ಯಾವುದೇ ರೀತಿಯ ಹಪ್ಪಳ, jack fruit, sweet potato, corn, onion, bitter gourd, onion, garlic, chilli, sweet potato, rice ಹಪ್ಪಳ, ಡಾಲ್ ಎಲ್ಲ ಇಡುವಂತ ಪ್ಲೇಸ್ ಇದಾಗಿದೆ. ಕೆಲವೊಂದು ಐಟಂ ಎಲ್ಲ ಹೊರಗಡೆನೆ ಇಟ್ಟಿರ್ತೇವೆ. ಕಸ್ಟಮರಿಗೆ ಕೈಗೆನೆ ಸಿಗುವ ರೀತಿಯಲ್ಲಿ ನಾವು ಐಟಂ ಇಡ್ತೀವಿ. ನಮ್ಮ ಶಾಪ್ ಹೇಗೆ ತಿರುಗಿ ನೋಡಿದ್ರು ಕೂಡ ಫುಲ್ ಐಟಮೇ ಕಾಣಿಸ್ತದೆ. ನೋಡ್ಬೋದು ಎಲ್ಲ ಐಟಮ್ ಮಕ್ಕಳಿಗೆ, ದೊಡ್ಡವರಿಗೆ ತಿನ್ನುವ ಐಟಂ ಎಲ್ಲ ಹೇಗೆ ಇಟ್ಟಿರ್ತೀವಿ. ಮಕ್ಕಳಿಗೆ ಆಟ ಆಡುವ ವಸ್ತು ಎಲ್ಲ ಯಾವ ರೀತಿ ಕೈಗೆನೆ ಸಿಗ್ಬೇಕು ಅನ್ನುವ ರೀತಿಯಲ್ಲಿ ಇಟ್ಟಿರ್ತೀವಿ ಅಂತ. ನೀವು ನೋಡಿದ್ದು ಹೊರಗಡೆ ಯಾವ ರೀತಿಯಾಗಿ ಐಟಂ ಜೋಡಿಸಿದ್ದೇವೆ ಅಂತ. ಇದು ನಾವು ನಿಲ್ಲುವಂತ ಪ್ಲೇಸ್ ಒಳಗಡೆ. ಕಸ್ಟಮರ್ ಬಂದು ಯಾವುದೇ ಐಟಂ ಕೇಳಿದ್ರು ಕೂಡ ತಕ್ಷಣ ಕೊಡುವ ರೀತಿಯಲ್ಲಿ ಐಟಂ ಜೋಡಿಸಿರ್ತೀವಿ. ನೀವೇ ನೋಡಬಹುದು. ಧರ್ಮಸ್ಥಳಕ್ಕೆ ಬಂದವರು ನಮ್ಮ ಶಾಪ್ಗೆ ಬನ್ನಿ, ನಿಮ್ಮ ಮನೆಗೆ ಯೂಸ್ ಆಗುವ ಐಟಮೇ ಎಲ್ಲ ಇಟ್ಟಿರ್ತೇವೆ. ನಮ್ಮ ಶಾಪ್ನಲ್ಲಿ coconut oil, juice item, tea powder, coffee powder, ಫೇಸಿಗೆ use ಮಾಡುವಂತಹ ಪೌಡ್ರು, ಶಾಂಪೂ ಐಟಂ, ತಂಪಿನ ಬೀಜ ಅಂದ್ರೆ ಕಾಮ್ ಕಸ್ತೂರಿ, ಅಗಸೆ ಬೀಜ, ಚಿಯಾ ಸೀಡ್, ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ಮಸಾಲ ಪದಾರ್ಥಗಳು ನಮ್ಮ ಶಾಪಲ್ಲಿ ಸಿಗುತ್ತೆ. Thank you.